ತು ಹೋಗ್ರಕ್ ಹೋಗ್ರಕ್ ಮೇಲ್ಗ. ಅವು ಹ- ಮೂರು ಆಡು, ಹದಿಮೂರು ಕುರಿ. ಅವು ಒಬ್ರಿಗೆ ಮೊನ್ನೆ ಮಂಗಳ ಕೊಟ್ಟಿದ್ದಲ್ಲ ಅವ್ರಿಗೆ. ಮೊನ್ನೆ ಮಂಗಳ ನೀವು ಬಂದಿಲ್ವಲ್ಲ. ಮೇಲ್ಗೆ ಮೇಲ್ಗೆ ಶಿರಾ ಬೈಪಾಸು.
ಹನ್ನೆರಡು ಕೆಂಗುರಿ, ಅಂದರೆ ತೆನೆ ಆಗಿರೋ ಕೆಂಗುರಿ ಜೊತೆಗೆ ಮೂರು ಆ, ತೆನೆ ಆಗಿರುವಂಥ ಮೇಕೆಗಳು, ಜೊತೆಗೆ ಒಂದು ಬ್ರೀಡರ್ ಅಮೀನ್ಗಢ ಎಳಗ ಟಗರು. ಹೀಗೆ ಗಾಡಿಗೆ ಲೋಡ್ ಮಾಡಬೇಕು ಅಂದ್ಕೊಂಡು ಬಂದು ಲೋಡ್ ಮಾಡಿದೆ. ಸೊ ಯಾರಿಗೆ ಲೋಡ್ ಮಾಡಿದೆ, ಟೋಟಲ್ ಎಷ್ಟು ಬದುಕುಗಳನ್ನು ನಾನು ಕಳಿಸ್ಕೊಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ, ಸೊ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಕ್ಲಾರಿಫೈ ಸಿಗುತ್ತೆ ಮತ್ತು ಅರ್ಥ ಕೂಡ ಆಗುತ್ತೆ. ಸೊ ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ತಪ್ಪದೆ ನೋಡಿ ಮತ್ತು ಹೆಚ್ಚು ಕಡಿಮೆ ನಿಮಗೆ ಇಂಟ್ರೆಸ್ಟ್ ಆದರೆ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಜೊತೆಗೆ ಇನ್ನೂ ತನಕ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನೋ ಒಂದು ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗೋ ಒಂದು ಹಂತಕ್ಕೆ ನಮ್ಮ ಚಾನಲ್ ಬಂದು ನಿಂತಿದೆ. ಬಟ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತ ಐದು ಸಾವಿರ ರೀಚ್ ಆಗುತ್ತೆ ಅನ್ನೋದೇ ನಮ್ಮ ಕಾನ್ಫಿಡೆನ್ಸ್. ಸೊ ನೋಡ್ತಾರೆ ಎಲ್ಲರೂ ಕೂಡ ಬೇಗ ಬೇಗ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಿನ್ನೆ ದಿನ ಶನಿವಾರ ಇತ್ತು. ಮೊನ್ನೆ ಪೋಸ್ಟ್ ಮಾಡಿದ್ದೆ, ಕೆಲವೊಂದು ಬದುಕುಗಳನ್ನ ನಾನು ಮಧುಗಿರಿ ಕಡೆ ಕಳಿಸ್ಕೊಡ್ತಾ ಇದ್ದೀನಿ ಅಂತ ನಾನು ನಿಮಗೆ ಪೋಸ್ಟ್ ಮಾಡಿದ್ದೆ. ಅದರಂತೆ ಆ, ಮೊನ್ನೆ ದಿನ ಮಂಗಳವಾರ ಇಪ್ಪತ್ತು ತೆನೆ ಕುರಿಗಳು ಜೊತೆಗೆ ಐದು ಮರಿಗಳನ್ನ ಕೂಡ ನಾನು ಕೊಟ್ಟಂಥ ವಿಡಿಯೋ ಕೂಡ ಮಾಡಿದ್ದೇನೆ. ಅವರಿಗೆ ನಾನು ಅವತ್ತು ಕೊಟ್ಟಂಥ ಮರಿಗಳು ಜೊತೆಗೆ ಇವತ್ತು ನಿನ್ನೆ ದಿನ ಕೊಟ್ಟಂಥ ಆ, ಕೆಂಗುರಿ ಮತ್ತು ತೆನೆ ಮೇಕೆಗಳನ್ನು ಕೂಡ ಅವ್ರಿಗೆ ಕಳಿಸ್ಕೊಡ್ತಾ ಇರೋದು. ಯಾರಂದರೆ ಮಧುಗಿರಿಯ ಶ್ರೀನಿವಾಸ್ ಸರ್ ಅಂತ. ಸೊ ತುಂಬ ದೊಡ್ಡ ಮಟ್ಟದ ಫಾರ್ಮನ್ನು ಮಾಡಿರುವಂಥ ಒಬ್ಬ ವ್ಯಕ್ತಿ. ಸೊ ಆಲ್ ಆಲ್ಮೋಸ್ಟ್ ಆಗಿ ನನಗೆ ಗೊತ್ತಿರೋ ಪ್ರಕಾರ ಅವರು ಏನೋ ಸ್ಕೂಲ್ ಟೀಚರ್ ಅಂತ ಕೇಳ್ಪಟ್ಟಿದ್ದೆ, ಬಟ್ ನಂಗೆ ಪರ್ಟಿಕ್ಯುಲರ್ ನೆನಪಿಲ್ಲ. ತುಂಬ ಒಳ್ಳೆಯ ಮನುಷ್ಯ, ತುಂಬ ಪ್ರಾಮಾಣಿಕತೆಗೆ ಹೆಸರುವಾಸಿ ಅಂತ ನಾನು ನಿಮಗೆ ಹೇಳಿದ್ದೆ. ಬಟ್ ಮೊನ್ನೆ ವಿಡಿಯೋದಲ್ಲಿ ನೋಡಿದ್ದೀನಿ, ತುಂಬ ಜನ ನೋಡಿದ್ರೆ ಅಂದ್ಕೋತೀನಿ. ಒಳ್ಳೆಯ ಮನುಷ್ಯ, ತುಂಬ ದೊಡ್ಡ ಮಟ್ಟದ ಫಾರ್ಮನ್ನು ಮಾಡಿ ಈ ವರ್ಷ ಏನೋ ದೊಡ್ಡದಾಗಿ ಸಾಧಿಸಬೇಕು ಅಂತ ಹೊಂಟಂಥ ವ್ಯಕ್ತಿ. ಒಳ್ಳೆ ಬಡತನದಿಂದ ಬಂದು ಬೆಳೆದು ಇವಾಗ ಒಂದು ರೇಂಜಿಗೆ ಡೆವಲಪ್ಮೆಂಟ್ ಆಗಿ ಇನ್ನೂ ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಮೃತ್ ಅವರೇ, ಅಮೃತ್ ಅವರೇ ಅಂತ ನಂಗೆ ತುಂಬ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಮಾತಾಡ್ತಾರೆ. ಅವರಿಗೆ ನಾನು ಇವತ್ತು ಕಳಿಸ್ಕೊಟ್ಟಂಥ ಮೇಕೆ, ಮೊನ್ನೆ ಮಂಗಳವಾರ ಕೊಟ್ಟಂಥ ಕುರಿ, ಇವತ್ತು ಕೊಟ್ಟಂಥ ಮೇಕೆ ಕುರಿಗಳು ಸೇರಿಸಿಕೊಂಡು ಟೋಟಲ್ಲು ನಲವತ್ತೆರಡು ಪೀಸ್ಗಳನ್ನ ಕೊಡಬೇಕಂತ ಮಾತಾಗಿತ್ತು. ಬಟ್ ಈ ಕೆಲವೊಂದನ್ನು ಕೊಟ್ಟಿದ್ದೇನೆ, ಇನ್ನೂ ಕೂಡ ಒಂದು ನಾಲ್ಕನ್ನು ನಾನು ಕೊಡೋದು ಬಾಕಿ ಇದೆ. ನಾಲ್ಕನ್ನು ನಿನ್ನೆ ದಿನ ನನಗೆ ಹಾಕೋದಕ್ಕಾಗಲಿಲ್ಲ, ಗಾಡಿ ಸ್ವಲ್ಪ ಇದು ರಶ್ ಇರೋ ಕಾರಣಕ್ಕೆ ಮಾಡೋ ಹಾಕಿ ಕಳ್ಸೋದು ಕೊಡೋಕೆ ಆಗಿರಲಿಲ್ಲ. ಬಟ್ ಇವರಿಗೆ ನಾನು ತುಂಬ ಮರಿಗಳನ್ನ ಕೊಡಬೇಕಂತ ಒಂದು ಮಾತುಕತೆಯಾಗಿದೆ. ಸೊ ದೊಡ್ಡ ಮಟ್ಟದ ಫಾರ್ಮ್ಗೆ ತುಂಬ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟಲ್ಲಿ ನಮ್ಮ ಶ್ರೀನಿವಾಸ್ ಸರ್ ಅವರು ಮಧುಗಿರಿಯಿಂದ ಅವರಿಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ತೆನೆ ಮೇಕೆಗಳು ತುಂಬ ಜೋರಾಗಿದೆ, ತುಂಬ ಮಿಂಚಾಗಿದೆ. ನೋಡ್ಬೋದು, ನೋಡೋದಕ್ಕೆ ಇನ್ನೇನು ಹತ್ತತ್ರ ಬಂದಂಥ ಮೇಕೆಗಳು ಎಲ್ಲ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್, ಮತ್ತು ಯಾವುದೇ ಮರಿಗಳಿಗೆ ಯಾವುದೇ ಥರನಾದ ಬ್ಯಾ ಪ್ಯಾಚಸ್ ಇಲ್ಲ. ಅಲ್ಲಿ ನೀಲಿ ಕೊಂಬಿರುವಂಥ ಒಂದು ಮೇಕೆ ನಾಲ್ಕಲ್ಲು ಕಾ ನಾಲ್ ನಾಲ್ಕಲ್ಲು ಇದೆ, ಬಟ್ ಅದು ತುಂಬ ತೆನೆಯಾಗಿದೆ. ಅದು ಬಿಟ್ಟರೆ ಈ ಮೂರು ಪೂರ್ತಿ ತೆನೆಯಾಗಿರೋ ಮೇಕೆಗಳಂದರೆ ಪ್ರೆಗ್ನೆಂಟ್ ಆಗಿರೋ ಮೇಕೆಗಳು. ಜೊತೆಗೆ ಎಲ್ಲ ಮರಿಗಳು ಇವು ಒಬ್ಬರಿಗೆ ಅಂತೇನಲ್ಲ, ಒಂದು ಅದು ಇನ್ನು ನೀಲಿ ಕಲರ್ ಕೊಂಬು ಕಾಣುತ್ತೆ, ಅದು ಬೇರೆ ಅವ್ರ ಫ್ರೆಂಡ್ಗೆ ಅಂತೆ. ಬಟ್ ಇವು ಮೂರು ಆರಲ್ಲಿರುವಂಥ ಮೇಕೆಗಳು ನಮ್ಮ ಶ್ರೀನಿವಾಸರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮೇಕೆಗಳನ್ನ ಆಯ್ದು ಕೊಟ್ಟಿದ್ದೀನಿ, ಜೊತೆಗೆ ಕೆಂಗುರಿಗಳನ್ನ ಕೂಡ ಕಳಿಸ್ಕೊಡ್ತಾ ಇದ್ದೀನಿ. ಅವ್ರಿಗೆ ನಾನು ಇವತ್ತು ಈ ಹನ್ನೆರಡು ಕೆಂಗುರಿ ತಿನೆಯಾಗಿರೋದು ಮತ್ತು ಮೂರು ಪ್ರೆಗ್ನೆಂಟ್ ಮೇಕೆ ಪ್ಲಸ್ ಒಂದು ಮೇಕೆ ಅವ್ರ ಫ್ರೆಂಡ್ಗೆ, ಜೊತೆಗೆ ಒಂದು ಅಮೀನಗಡ ಎಳಗ ಬ್ರೀಡರ್ ಟಗರ್ ಕೂಡ ನಾನು ಅವ್ರಿಗೆ ಕಳಿಸ್ಕೊಡೋ ಒಂದು ಮಾತುಕತೆ ಇದೆ. ಸೊ ಕಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಇವ್ರ ಫಾರ್ಮ್ಗೆ ನಾನು ಕಳಿಸ್ಕೊಡ್ತಾ ಇರೋದು ಇದು ಬರೋಬ್ಬರಿ ನಾಲ್ಕನೇ ಬ್ಯಾಚು. ನಿರಂತರವಾಗಿ ವ್ಯವಹಾರ ಮಾಡೋಣ. ಸೊ ನಿಮಗೆ ನಾನು ಸಾಥ್ ಕೊಡ್ತೀನಿ, ನಮಗೆ ನೀವು ಸಾಥ್ ಕೊಡಿ ಅಂತ ಮಾತುಕತೆ ಆಗಿದೆ. ಅಂದರೆ ಅವ್ರು ನಮ್ಗೆ ನಿನ್ನನ್ನು ನಂಬ್ತೀನಪ್ಪ ನಾನು, ನೀನು ನನ್ನ ನಂಬು, ಒಂದು ವ್ಯವಹಾರ ಮಾಡೋಣ. ಸೊ ನಾನು ಕೂಡ ತುಂಬ ಬಡತನದಲ್ಲಿ ಬಂದು ಬೆಳೆದು ಇವತ್ತೇನೋ ಮಾಡ್ಕೊಂಡಿದ್ದೇನೆ. ಸೊ ನೀನು ಕೂಡ ನಂಗೆ ಸಪೋರ್ಟ್ ಮಾಡು, ಸೊ ಒಳ್ಳೇದಾಗಲಿ ನಿನಗೂ ಕೂಡ ಅಂತ ನಂಗೆ ಅವ್ರು ತುಂಬ ಬ್ಲೆಸ್ಸಿಂಗ್ ಮಾಡ್ತಿರ್ತಾರೆ. ಸೊ ನಾನು ಕೂಡ ಅವ್ರಿಗೆ ಗೌರವ ಹಾಗೂ ಪ್ರೀತಿಯಿಂದ ನಡ್ಕೊಂಡು ನಾವು ಕಂಟಿನ್ಯೂ ವ್ಯವಹಾರ ಮಾಡ್ತಾ ಇದ್ದೇವೆ. ಸೊ ತುಂಬ ಜನ ಇವರ ನಂಬರನ್ನು ಕೊಡಿ ನನಗೆ ಅಂತ ಫೋನ್ ಮಾಡಿ ಕೇಳಿದ್ದೀರಾ, ಬಟ್ ಅವ್ರ ನಂಬರನ್ನು ನಾನು ಯಾರಿಗೂ ಕೊಟ್ಟಿಲ್ಲ. ಬಟ್ ಅದನ್ನು ಅವ್ರ ಹತ್ರ ಕೇಳಿ ಮಾಡಿ ಕೊಡ್ತೀನಿ, ಯಾಕಂದರೆ ಅವ್ರು ತುಂಬ ದೊಡ್ಡ ಮಟ್ಟದ ಫಾರ್ಮಲ್ಲಿ ಈ ಥರ ಬ್ರೀಡಿಂಗ್ ಮಾಡ್ತಿರುವಂಥ ವ್ಯಕ್ತಿ. ಕೆಲವೊಬ್ಬರು ನಂಬರ್ಗಳನ್ನ ತುಂಬ ಜನ ಫೋನ್ ಮಾಡಿ ನಾನು ಅಲ್ಲೋ ಇಲ್ಲೋ ಮರಿ ಕೊಟ್ಟಾಗೆ, ಬ್ರದರ್ ನೀವು ಎಲ್ಲಿ ನಮ್ಮೂರ ಪಕ್ಕ ಮರಿಗಳನ್ನ ಕೊಟ್ಟಿದ್ದೀರಾ, ನಮ್ಮೂರು ಆಚೆ ಮರಿಗಳನ್ನ ಕೊಟ್ಟಿದ್ದೀರಾ, ಸೊ ಅವ್ರ ನಂಬರ್ ಕೊಡಿ, ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ, ಆ ನೋಡ್ಕೊಂಡು ಬಂದಾದ್ಮೇಲೆ ನಾನು ಮೇಕೆ ತೊಗೋತೀನಿ, ಕುರಿ ತೊಗೋತೀನಿ, ಟಗರು ತೊಗೋತೀನಿ ಅಂತ ತುಂಬ ಜನ ಫೋನ್ ಮಾಡಿರ್ತಾರೆ. ತುಂಬ ಜನ ನಂಬರ್ ಕೇಳಿರ್ತಾರೆ ಬೇರೆಯವ್ರ ನಂಬರ್ನ. ಸೊ ಕೆಲವು ಜನರ ನಂಬರ್ನ ಕೊಟ್ಟಿರ್ತೀನಿ, ಇನ್ನು ಕೆಲವು ಜನರ ನಂಬರನ್ನು ಕೊಟ್ಟಿರೋಕೆ ಆಗೋದಿಲ್ಲ. ಯಾಕಂದರೆ ಅದು ಕೊಡಬಾರ್ದು ಅನ್ನೋ ಉದ್ದೇಶ ಏನಲ್ಲ, ಬಟ್ ಕೆಲವೊಬ್ಬರು ನಂಬರನ್ನು ಕೊಡಬೇಡಿ ಸರ್, ನಾವು ಯಾರನ್ನೂ ಮನೆ ಒಳಗಡೆ ಅಂದರೆ ನಮ್ಮ ಫಾರ್ಮಲ್ಲಿ ವಿಸಿಟ್ ಮಾಡೋಕೆ ಬಿಡೋದಿಲ್ಲ, ಸೊ ಆ ಥರ ಬ್ಯಾಡಿ ಸರ್ ಅಂದಿರ್ತಾರೆ. ಹಾಗಾಗಿ ಕೆಲವೊಬ್ಬರ ನಂಬರ್ ಕೊಡೋಕೆ ಆಗಿರಂಗಿಲ್ಲ. ಸೊ ಹಾಗಾಗಿ ಯಾರು ಕೂಡ ಏನೂ ಅಂದ್ಕೋಬೇಡಿ. ಇವ್ರದ್ದು ಕೂಡ ನಾನು ವಿಚಾರ ಮಾಡ್ಕೊಂಡು ಕೇಳ್ಕೊಂಡು ಕೊಡ್ತೀನಿ ಬೇಕಾದರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ. ಸೊ ನೋಡ್ಬೋದು, ತುಂಬ ದೊಡ್ಡ ಮಟ್ಟದ ಫಾರ್ಮಲ್ಲಿ ಅವರು ಈ ಥರ ಬ್ರೀಡಿಂಗ್ ಮಾಡಬೇಕು ಅಂತ ಹೊಸ ಒಂದು ಹುಮ್ಮಸ್ಸಲ್ಲಿ ಇದ್ದಾರೆ. ಅವರು ಅವ್ರ ಹತ್ರ ಆಲ್ಮೋಸ್ಟ್ ಆಗಿ ರ್ಯಾಮ್ ಬುಲೆಟು ಜೊತೆಗೆ ಇವು ನಾರಿ ಸುವರ್ಣ ಅಂತ ಒಂದು ಬ್ರೀಡ್ ಬರುತ್ತೆ, ಅದ್ರ ಬಗ್ಗೆ ತುಂಬ ಮಾರ್ಕೆಟಿಂಗ್ ಜೋರಾಗಿರುವಂಥ ಒಂದು ಬದುಕು ಕೂಡ ಅದನ್ನು ಕೂಡ ಅವರು ಅವ್ರ ಹತ್ರ ಬೀಡ್ ಮಾಡ್ಕೊಂಡವ್ರೆ. ಜೊತೆಗೆ ಇನ್ನೂ ಕೂಡ ತಿಂಗಳ ತಿಂಗಳ ಐವತ್ತರಿಂದ ಅರುವತ್ತು ಹೋತ ಮತ್ತು ಅರವತ್ತು ಟಗರು ಮರಿಗಳನ್ನ ತಗೊಂಡು ಮಂತ್ಲಿ ಮಂತ್ಲಿ ಸೇಲ್ ಮಾಡಬೇಕು, ಟೂ ಮಂತ್ಸ್ ಒಂದ್ಸರಿ ಸೇಲ್ ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡು ಏನೋ ಹೊಸ ಒಂದು ಹುಮ್ಮಸ್ಸು ಮತ್ತು ಹುರುಪಲ್ಲಿ ನಮ್ಮ ಶ್ರೀನಿವಾಸ್ ಸರ್ ಇದ್ದಾರೆ. ಸೊ ಏನೇ ಇರಲಿ, ಅವರು ಮಾಡ್ತಿರೋ ಕೆಲಸ ಅವರಿಗೆ ತುಂಬ ಖುಷಿ ಕೊಟ್ಟಿದೆ ಅನ್ಕೋತೀನಿ. ಹಾಗಾಗಿ ತುಂಬ ಕಷ್ಟಪಟ್ಟು ಜೀವನವನ್ನು ನಡೆಸಿ ಈಗ ತುಂಬ ಬೆಳವಣಿಗೆಯಲ್ಲಿದ್ದಾರೆ ನಮ್ಮ ಸರ್. ಸೊ ಅವ್ರಿಗೂ ಕೂಡ ಈ ಒಂದು ಕುರಿ ಮತ್ತು ಮೇಕೆಯಿಂದ ಒಳ್ಳೆಯ ಲಾಭ ಆಗಲಿ, ಒಳ್ಳೆಯ ಒಂದು ಅವ್ರಿಗೂ ಕೂಡ ಒಂದು ಒಳ್ಳೆಯ ಮಾರ್ಕೆಟಿಂಗ್ ಜೊತೆಗೆ ಒಳ್ಳೆಯ ಹೆಸರು ಕೂಡ ಬರಲಿ ಅನ್ನೋದೇ ನಮ್ಮ ವಿಡಿಯೋದ ಉದ್ದೇಶ. ಸೊ ನಾನು ಅವ್ರಿಗೆ ಈ ಥರ ಕುರಿಗಳನ್ನ ಕಳಿಸ್ಕೊಟ್ಟಿದ್ದು ತುಂಬ ಖುಷಿ ಕೊಟ್ಟಿದೆ. ಸೊ ನಾನು ತುಂಬ ಜನಕ್ಕೆ ಕುರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ನನಗೇನು ಇದು ಇಲ್ಲ. ಬಟ್ ಕೆಲವೊಬ್ಬರಿಗೆ ಕೊಟ್ಟಾಗ ನಂಗೆ ತುಂಬ ಖುಷಿ ಆಗಿರುತ್ತೆ. ಯಾಕಂದರೆ ಆ ಖುಷಿನ ನಾನು ವಿಡಿಯೋ ಮೂಲಕ ವ್ಯಕ್ತಪಡಿಸೋಕ್ಕಾಗಲ್ಲ. ಯಾಕಂದರೆ ಅವ್ರ ನಮ್ಮ ಮೇಲೆ ಇಟ್ಟಂಥ ಒಂದು ನಂಬಿಕೆ ಏನಿರುತ್ತಲ್ಲ, ಆ ನಂಬಿಕೆ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಮನಸ್ಸಲ್ಲಿ ಆ ಥರ ಏನೋ ಮ ಕ್ರಿಯೇಟ್ ಮಾಡಿದ್ರೆ ನಂಗೆ ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ಇವರಿಂದ ನಂಗೆ ತುಂಬ ಖುಷಿಯಾಗಿದೆ. ಸೊ ಅವ್ರಿಗೂ ಕೂಡ ಖುಷಿಯಾಗಿದೆ ಅಂದ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಾನು ವಿಡಿಯೋನ ಶೇರ್ ಮಾಡಿ. ಸೊ ಸಾಧ್ಯವಾದರೆ ನಿಮಗೂ ಕೂಡ ಈ ಥರ ಮರಿಗಳನ್ನ ಕೊಡೋದಕ್ಕೆ ಪ್ರಯತ್ನ ಮಾಡೋಣ. ತೆನೆ ಮೇಕೆಗಳಿಗೆ ಹದಿನಾಲ್ಕರಿಂದ ಹದಿನೈದು ಸಾವಿರ ತನಕ ಇರುತ್ತೆ, ಹದಿಮೂರು ಸಾವಿರನೂ ಇರುತ್ತೆ, ಬಟ್ ಹೆಚ್ಚು ಕಡಿಮೆ ಕೊಡ್ತೀನಿ. Thank you very much. ನಮಸ್ಕಾರ.